ಶ್ರಮಜೀವಿಗಳಿಗೆ ಗುರುಸ್ತಕ್ಕಂಥ ಕೆಲಸವನ್ನ ನಾವು ನೀವೆಲ್ಲರೂ ಕೂಡ ನಮ್ಮ ಗ್ರಾಮದಲ್ಲಿ ಮಾಡಬೇಕಾಗಿದೆ. ಸೊ ಜನಪ್ರತಿನಿಧಿಗಳು ಕೂಡ ಇವತ್ತು ಒಳ್ಳೆ ಕೆಲಸ ಮಾಡಬೇಕು. ಶ್ರಮಜೀವಿಗಳು, ಪ್ರತಿಭೆಗಳು ಯಾರೇ ಇರಲಿ ಅವ್ರನ್ನೆಲ್ಲರನ್ನೂ ಕೂಡ ಪ್ರೀತಿಸ್ತಕ್ಕಂಥ ವ್ಯವಸ್ಥೆ ಆಗಬೇಕು, ಅವ್ರನ್ನ ಗೌರವಿಸ್ತಕ್ಕಂಥ ವ್ಯವಸ್ಥೆ ಆದಾಗ ಮಾತ್ರ ನಮ್ಮ ಕಿನ್ನಾಳ ಗ್ರಾಮದಲ್ಲಿ ಇನ್ನು ಹೆಚ್ಚಿನ ಪ್ರತಿಭೆಗಳು ಹೊರಹೊಮ್ಮುತ್ತೆ ಅಂತ ಹೇಳ್ತಾ ನಮ್ಮ ಸಂಸ್ಥೆಯಿಂದ ಪ್ರೀತಿಯ ಸನ್ಮಾನವನ್ನ ನಮ್ಮ ಹುಡುಗನಿಗೆ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಇವನ್ ಜೊತೆಗೆ ಇವತ್ತು ಸಹಕಾರ ಮಾಡ್ತಕ್ಕಂಥ ಅವ ನಮ್ಮ ಶಂಕರ್ ಕೊಳ್ಳಿ ಇರ್ಬೋದು, ಶಂಕರ್ ಕೊಳ್ಳಿ ಇರ್ಬೋದು, ಆಮೇಲೆ ನಮ್ಮ ರಾಕೇಶ್ ಆರ್ಯರ್ ಇರ್ಬೋದು. ಇವತ್ತು ರಾಕೇಶ್ ಆರ್ಯರ್ ಇಲ್ಲ, ನನ್ನ ಪತ್ತೆ ಇಲ್ಲ ಮಗ ಅವ. ರಾಕೇಶ್ ಆರ್ಯರ್ ಅವನು ಕೂಡ ಬಹಳ ಒಳ್ಳೆ ಹುಡುಗ. ಸೊ ಆಮೇಲೆ ಮುದ್ದು ಕೋಗಿಲೆ, ಗಾನ ಕೋಗಿಲೆ ಅವ ಅಲ್ಲ, ಕೋಗಿಲೆ, ಮುದ್ದು ಕೋಗಿಲೆ. ಆಮೇಲೆ ಇನ್ನೊಂದು ಹೆಸರನ್ನ ನಾನು ನೆನೆಸ್ಲೇಬೇಕು, ನಮ್ಮ ಜೊತೆಗಿಲ್ಲ ಹುಡುಗ, ಕಳೆದ ವರ್ಷ ತೀರ್ಕೊಂಡ ನಮ್ಮ ವೀರೇಶ್ ಅಂತ ಹೇಳಿ, ನಮ್ಮ ಆಳೂರಪ್ಪರು ಇದಾರಲ್ಲ, ಆಳೂರಪ್ಪರು ಇದ್ರು, ಅವರ ಮೊಮ್ಮಗ ವೀರೇಶ್ ಅಂತ ಹೇಳಿ, ಅವನು ಆಲ್ಮೋಸ್ಟ್ ಸೌಂಡ್ ಇಂಜಿನಿಯರ್ ಕೂಡ ಆಗ್ಬಿಟ್ಟಿದ್ದ ಅವನು. ಬಹಳ ಒಳ್ಳೆ ಹುಡುಗ, ಬಟ್ ದುಡುಕು ಸ್ವಭಾವ, ಅವನ ಒಂದು ವಿಧಿ ಬರಹ, ಅವನು ನಮ್ಮ ಜೊತೆಗಿಲ್ಲ. ಅವನ ಆತ್ಮಕ್ಕೆ ಕೂಡ ಈ ಸಂದರ್ಭದಲ್ಲಿ ಶಾಂತಿ ಸಿಗಲಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ನಮ್ಮ ನೌಶಾದ್ ಅವನು ಕೂಡ, ಏ ನೌಶಾದ್ ಬಾರ, ನೌಶಾದ್, ಇವೆಲ್ಲ ಹುಡುಗರು.
ಏಯ್ ಸಿಂಹ ಸಿಂಹ ಹಾಡಾಕತ್ತಿ
ಆಮೇಲೆ ನಮ್ಮ ಕುಂಬಾರ ಬಾಳಪ್ಪ, ಬಾಳಪ್ಪ ಕುಂಬಾರ್, ಬಾಳಪ್ಪ ಕುಂಬಾರ್ ಕೂಡ ಎಷ್ಟೋ ನಮ್ಮ ಕಾರ್ಯಕ್ರಮಗಳಿಗೆ ಏಕಾಏಕಿ ನಮ್ಮ ಗಾಡಿಗಳು ಏನಾದ್ರು ಪ್ರಾಬ್ಲಮ್ ಆದಾಗ ಅವ್ನಿಗೊಂದು ಫೋನ್ ಮಾಡಿದ್ರೆ ಸಾಕು, ನನ್ನ ಪ್ರೀತಿಯಿಂದ ಅಳಿಯ ಅಂತೀನಿ, ಅವ್ನು ನಮ್ಮ ಮಾವ ಅಂತಾನ. ನಮ್ಮ ಕುಂಬಾರ ಬಾಳಪ್ಪ ಬಹಳ ಖುಷಿಯಿಂದ ಆಯ್ತು ಬಿಡು ಬಾಷುಭಾಯಿ ನಾ ಬರ್ತೀನಿ ಅಂತ ಹೇಳಿ ಬಂದು ಪಾಪ ಕಾರ್ಯಕ್ರಮ ನಡೆಸ್ತಾರೆ. ಯಾಕಂದ್ರೆ ನಮಗೆ ಮಾತು ಕೊಟ್ಟಿರ್ತೀವಿ, ನಾವು ಕಾರ್ಯಕ್ರಮ ಮಾಡಲೇಬೇಕು, ಆದ್ರೆ ನಮಗೆ ಸಮಯಕ್ಕೆ ಆಗ್ತಾರಲ್ಲ, ಅದು ಬಹಳ ಸಂತೋಷ. ಆಮೇಲೆ ವೀರೇಶ್ ಲ್ಯಾವಕ್ಕಿ ಅವನು ಕೂಡ ಬಹಳ ಒಳ್ಳೆ ಹುಡುಗ, ಅವನದು ವೆಹಿಕಲ್ ಇದೆ, ಅವರೆಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಸಂದರ್ಭದಲ್ಲಿ ಕೇಳ್ಕೊಳ್ತಾ ನಮ್ಮ ಆಕಾಶ್ ಕುಂಬಾರ ಆಕಾಶ್ ಮುತ್ತು ಹೇಳಿ ನಂಗಲೇ ಹೋಗಿಲ್ಲ, ಅವೆಲ್ಲ ಹುಡುಗರು ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅವರು ನನ್ನ ಜೊತೆಗಿರ್ತಾವು ಹುಡುಗರೆಲ್ಲ, ಅವ್ರಿಗೆಲ್ರಿಗೂ ಒಳ್ಳೇದಾಗ್ಲಿ.
ಬರ್ಲಿ ಜೋರಾಗಿ ಚಪ್ಪಾಳೆ.
ನೌಶಿ ಅಭಿಮಾನಿಗಳು ಬಹಳ ಆಗಿಬಿಟ್ರಲ್ಲ. ಆಮೇಲೆ ನಮ್ಮ ಈ ಪೆಂಡಲ್ ವ್ಯವಸ್ಥೆ ಅಂದ್ರೆ ಡೆಕೋರೇಷನ್ ಮಾಡಿರ್ತಕ್ಕಂಥ ಗೋವಿಂದ್, ಗೋವಿಂದ್ ಎಲ್ಲ ನಮ್ಮ ಕರಿ ಅವನ ಫೋನ್ ಮಾಡು ಗೋವಿಂದ. ಬಹಳ ವರ್ಷಗಳಿಂದ ಇವತ್ತು ಅವರ ತಂದೆಯವರ ಕಾಲದಿಂದ ಇವತ್ತು ಪೆಂಡಲ್ ಸೇವೆಯನ್ನು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಹಿರಿಯರು ಬಸಣ್ಣ ಇರ್ಬೋದು, ನಾನಿರ್ಬೋದು, ವೀರೇಶಣ್ಣ ಇರ್ಬೋದು, ಅನಿಲ್ ಇರ್ಬೋದು, ನಮ್ಮ ದೇವಾಂಗ ಸಮಾಜದ ಎಷ್ಟು ಹಲವಾರು ಮುಖಂಡರುಗಳಿರ್ಬೋದು. ನಾವು ಒಂದು ಫೋನ್ ಮಾಡಿದ್ರೆ ಸಾಕು, ಯಾವುದೂ ಕೂಡ ಅವನು ಮಾತಾಡೋದೇ ಇಲ್ಲ. ಆಯ್ತು ಬಿಡು ಭಾಷೆ ನಾ ಮಾಡಿಕೊಡ್ತೀನಿ, ಆಯ್ತು ಬಿಡು ಬಸಣ್ಣ ಮಾಡಿಕೊಡ್ತೀನಿ ಅಂತನ. ನಾವು ಆಮೇಲೆ ಎಷ್ಟು ಕೊಡ್ತೀವೋ ಅಷ್ಟೇ ಇಸ್ಕೊಂಡು ಹೋಗ್ತಕ್ಕಂಥ ವ್ಯಕ್ತಿ. ಅಂಥವ್ರಿಗೆ ತಮ್ಮೆಲ್ಲರ ಸಹಕಾರ ಇರಲಿ, ತಮ್ಮೆಲ್ಲರ ಸಪೋರ್ಟ್ ಇರಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತಾ ಕಾರ್ಯಕ್ರಮದ ನಮ್ಮ ಶರಣವನಿಗೆ ಮಾಡ ಹಾಂ ಅವನಿಗೊಂದು ಸನ್ಮಾನ.
ಶರಣು ಶರಣವರು
ಇದು ಹಳ್ಳಿಯ ಪ್ರತಿಭೆ, ಇದಕ್ಕೂ ಜೋರ ಚಪ್ಪಾಳೆ ಕೊಟ್ಟು ಕುಕ್ಕುಂಪಳ್ಳಿಯ ಪ್ರತಿಭೆ ಇದು. ಬುದ್ಧ ಬಸವ ಅಂಬೇಡ್ಕರ್ ಅವರ ತತ್ವದಲ್ಲಿ ನಡೀತಕ್ಕಂಥ ಒಂದು ಕುಕ್ಕುಂಪಳ್ಳಿ ಪ್ರತಿಭೆ ಇದು.
ಕುಕ್ಕನಪಳ್ಳಿ ಪ್ರತಿಭೆ.
ಈತನಿಗೂ ಕೂಡ ಒಂದು
ಅಣ್ಣ, ನಂದೊಂದು ಆಸೆ ಐತಿ, ಸನ್ಮಾನ ಆದ ತಕ್ಷಣ ನಮ್ಮ ವಿಷ್ಣು ಸರ್ ಜೊತೆಗೆ ಒಂದು ಅಂಬರೀಷ್ ಡೈಲಾಗ್ ಹೊಡಿಬೇಕು, ದಿಗ್ಗಜರ ಚಿತ್ರದ ಇಬ್ರು.
ಹೊಡಿತಾರೆ ಬಿಡು, ಪೂರ ಆರಾಮ ಹೊಡಿತಾರೆ.
ಹಾ, ಇದಾದ ತಕ್ಷಣ ಸರ್ ಇದು ಭಾಳ ಆಸೆ ಐತಿ ನನಗೆ, ನಿಂದೆ ಇವತ್ತು
ಮಂಜು ಬೇಗ ಮಂಜು, ಮಂಜು ವಾರ
ಚಪ್ಪಾಳೆ ಸಾಕು, ಎದ್ದೇಳು, ಹೋಗ್ತಲೇ ಮಾಡ್ಬಾರ್ದು.
ಒಳ್ಳೆಯ ಮಿಮಿಕ್ರಿ ಕಲಾವಿದ, ಹಲವಾರು ಮಿಮಿಕ್ರಿಗಳನ್ನ ಈ ವೇದಿಕೆ ಮೇಲೆ ಮಾಡ್ತಾನೆ ಮಂಜು. ಇದು ಬೆಳೆಯುವ ಪ್ರತಿಭೆ. ಈ ಹುಡುಗರ ಮೇಲೆ ತಮ್ಮೆಲ್ಲರ ಆಶೀರ್ವಾದ ಇರಲಿ. ಜೋರಾದ ಚಪ್ಪಾಳೆಯಿಂದ ಆತನಿಗೊಂದು ಚಿಕ್ಕ ಗೌರವ ಸಮರ್ಪಣೆ ನಮ್ಮ ಅಭಿನವ ಸಂಸ್ಥೆಯಿಂದ. ಕನಕ ಬರ ಇವ್ರಿಗೊಂದು ಜೋರ ಚಪ್ಪಾಳೆ ಕೊಡ್ರಿ. ಇಲ್ಲೇ ಕನಕಾಪುರದ ಹುಡುಗ ಇದು. ಇದು ಹಳ್ಳಿಯ ಪ್ರತಿಭೆ. ನಾವೆಲ್ಲ ಹಳ್ಳಿಯಿಂದ ಬಂದಿರತಕ್ಕಂಥವ್ರು. ಇವತ್ತು ದೇವರ ಆಶೀರ್ವಾದದಿಂದ ದೆಹಲಿಯವರೆಗೂ ಕೂಡ ನಾವು ಕಾರ್ಯಕ್ರಮಗಳನ್ನು ನೀಡ್ತಾ ಇದ್ದೇವೆ. ಈ ಬಾರಿ ಜೂನ್ ಜುಲೈದಲ್ಲಿ ನಡೀತಕ್ಕಂಥ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಕನ್ನಡ ಸಂಭ್ರಮ ಕಾರ್ಯಕ್ರಮದಲ್ಲಿ ನಮ್ಮ ಅಭಿನವ ತಂಡಕ್ಕೆ ನಮಗೆ ಅವಕಾಶ ದೆಹಲಿಯಲ್ಲಿ ಸಿಕ್ಕಿದೆ. ಅದು ನಮ್ಮ ಸಂತೋಷ, ನಿಮ್ಮೆಲ್ಲರ ಆಶೀರ್ವಾದ ಇದೇ ರೀತಿ ಇರಲಿ ಅಂತ ಹೇಳಿ ಸಂದರ್ಭದಲ್ಲಿ ನಾನು ಈ ಒಂದು ವಿಷಯವನ್ನ ಇಲ್ಲಿ ಹಂಚ್ಕೊಳ್ಳಿಕ್ಕೆ ಬಯಸ್ತೇನೆ. ನಮ್ಮ ಗೋವಿಂದ್ ಅವ್ರಿಗೆ ಒಂದು ಜೋರ ಚಪ್ಪಾಳೆ ಕೊಡ್ರಿ. ನಾನು ಆಗ್ಲೇ ಹೇಳಿದ್ನಲ್ಲ, ಗೋವಿಂದ್ ಬಂದ, ಇದೆಲ್ಲ ಸೇವೆ ಮಾಡ್ಯಾನ.
ಕೊಟ್ರೇಶ್ ಗಂಗಾವತಿ ಅವರು ಇಬ್ಬರು ಕೂಡ ಸನ್ಮಾನಿತರಾಗಿದ್ದಾರೆ. ಅವ್ರಿಗೊಂದು ಜೋರಾದ ಚಪ್ಪಾಳೆ ಇರಲಿ. ಬಾಣ ನೀನು, ಇಲ್ಲಾಂದ್ರೆ ನಾವು ಒಂದು ಫೋಟೋ ತಗೊಳಲ್ಲ ನಾನು. ಬಾ ಈ ಕಡೆ ಜಲ್ದಿ ಬಾ.
ಏ, ಅಲ್ಲೇ ಬಂದ್ ಮಾಡ್ಲೇನು ಈಗ?
ಬಾರ್ ಹೋಮರ ಇಲ್ಲಿ ಬಾ. ಅವಲ್ಲೇನಾಗೈತೆ ಬಿಡ ಇದು ಸನ್ಮಾನ.
ಊರಿಗೆ ಒಬ್ಬನೇ ಈ ಸಿಂಹ ಅಂತ ಬರೆದೆ.